ಸಿ ಟೈಮ್ಸ್ ನ್ಯೂಸ್ಗೆ ಸ್ವಾಗತ ಸದಸ್ಯರು ಸ್ಟೇಟ್ಮೆಂಟ್ ಮಾಡಕ್ಕೆ ಅವಕಾಶ ಕೊಡಿ ಇವತ್ತು ಸಂವಿಧಾನವನ್ನು ಉಲ್ಲಂಘನೆ ಮಾಡಿ ಮುಖ್ಯಮಂತ್ರಿಗಳು ರಾಜೀನಾಮೆ ಮುಖ್ಯಮಂತ್ರಿಗಳ ರೆಸ್ಪಾನ್ಸಿಬಿಲಿಟಿ ಇದೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಯಾಕೆಂದ್ರೆ ಸ್ವೀಕರಿಸಿಕೊಂಡು ನಮಗೆ ಸದನ ನಡೆಸಲಿಕ್ಕೆ ತಾವೆಲ್ಲ ಸಹಕಾರ ಮಾಡ್ಬೇಕಂತ ಕೋರ್ತೇನೆ ನಡೆಸಬೇಕು ಅಂದ್ರೆ ಅವ್ರು ಯಾಕೆ ಅನುಮತಿ ಕೊಡ್ರಿ ನೀವು ಮಾತಾಡಕ್ಕೆ ಯಾಕೆ ಅನುಮತಿ ಕೊಟ್ರಿ ಮಂತ್ರಿಗೆ ಅದ್ರ ಮೇಲೆ ಕ್ರಮ ಮಾಡಬೇಕಲ್ಲ ನೀವು ನಿಮ್ಮ ಸಮಾಜದಲ್ಲಿ ಮಾತಾಡಬೇಕಲ್ಲ ಇಲ್ಲಿ ನೀವು ಏನಂತ ಮಾಡ್ತೀರಿ ನಾವು ಕೂತ್ಕೊಂಡೆ ಮಾತಾಡಿದ್ದು ನೀವು ಅದಕ್ಕೆ ಕೇಳೇ ಇಲ್ಲಲ್ಲ ನೀವು ಮಾನ್ಯ ಸದಸ್ಯರೇ ಬೆಳಗ್ಗೆ ಸಂಭವಿಸಿದ ಘಟನೆ ನಮ್ಗೆಲ್ಲರೂ ಕೂಡ ಅತ್ಯಂತ ನೋವುಂಟು ಮಾಡಿದೆ ಮತ್ತು ವಿಷಾದನೀಯ ಈ ಪೀಠ ಕೇವಲ ಇದು ಪ್ರಜಾಪ್ರಭುತ್ವದ ಪ್ರತೀಕವಾಗಿದೆ ಸತ್ಯ ಮತ್ತು ನ್ಯಾಯದ ಸಂಕೇತವಾಗಿದೆ ಈ ಪೀಠದಲ್ಲಿ ಕುಳಿತು ಮಾತಾಡುವ ದೊಡ್ಡ ಗೌರವ ಮತ್ತು ಪ್ರತಿಯೊಬ್ಬ ಸದಸ್ಯರು ಈ ಪೀಠದ ಮಹತ್ವವನ್ನು ಪಾವಿತ್ರ್ಯತೆಯನ್ನು ಕಾಪಾಡಬೇಕು ನಾವು ನಮ್ಮ ಕಾರ್ಯಗಳನ್ನು ಮಾತುಗಳನ್ನು ನನೆ ನುಡಿಗಳನ್ನು ಎಚ್ಚರಿಕೆಯಿಂದ ನಡೆಸಬೇಕು ಏಕೆಂದರೆ ನಮ್ಮ ಅವಸರದ ಹೈತಕರ ಕೃತ್ಯದ ಪೀಠ ಗೌರವಕ್ಕೆ ಧಕ್ಕೆ ಮಾಡಬಾರದು ನಾವು ನಾವು ಯಾರು ಕೂಡ ಪೀಠಕ್ಕಿಂತ ದೊಡ್ಡವರಲ್ಲ ತಮ್ಮ ವೈಯಕ್ತಿಕ ಭಾವನೆ ಪೀಠದ ಮೇಲೆ ಪೀಠದ ಮೇಲಿನ ಗೌರವಕ್ಕೆ ಗೌರವಕ್ಕಿಂತ ದೊಡ್ಡವಾದಬಾರದು ನಾವೆಲ್ಲರೂ ಬದ್ಧತೆಯಿಂದ ಶಾಂತತೆಯಿಂದ ಮತ್ತು ಸಂಸ್ಕಾರದಿಂದ ನಡೆಯಬೇಕು ಈ ಘಟನೆ ನಮಗೆ ಪಾಠವಾಗಲಿ ಮುಂದಿನ ದಿನಗಳಲ್ಲಿ ಗೌರವ ಮತ್ತು ಪೀಠದ ಪೀಠ ಸಚಿವರು ನಾವು ಕವಾಡೋಣ ಈಗ ಒಂದು ಗಂಭೀರವಾದ ವಿಷಯವನ್ನು ಈ ಸದನದ ಹೇಳುವುದಕ್ಕೆ ಬಯಸ್ತೇನೆ ಪ್ರಜಾಪ್ರಭುತ್ವದ ಈ ಸಂಸದೀಯ ವ್ಯವಸ್ಥೆಯಲ್ಲಿ ನಾವು ಸದನವು ಅತ್ಯಂತ ಪಾವಿತ್ರವಾದದ್ದು ಮತ್ತು ಸಭಾಧ್ಯಕ್ಷಕ್ಕೆ ಅತ್ಯಂತ ಗೌರವವಾದದ್ದು ಸದನದ ಕಾರ್ಯಕಲಾಪಗಳು ಅಡ್ಡಿಪಡಿಸುತ್ತಾ ಸಭಾಧ್ಯಕ್ಷರ ಪೀಠ ಲೆಕ್ಕಿಸದೆ ಈ ಸಂಸದೀಯ ವ್ಯವಸ್ಥೆಗೆ ಧಕ್ಕೆ ಬರುವಂತೆ ಈ ಸದನದಲ್ಲಿ ಯಾರಾದರೂ ಅಗೌರವ ಸೃಷ್ಟಿಯಿಂದ ಮತ್ತು ಬೇಜಾತಿಯಿಂದ ನಡೆದುಕೊಂಡಿದ್ದರೆ ಅದನ್ನು ಈ ಪೀಠದಿಂದ ಸಹಿಸಲಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಮತ್ತೆ ಸಾಧ್ಯವಾಗುವುದಿಲ್ಲ ಯುವಟಿಕಾದರೆ ಶ್ರಮಿಸ್ತಾರೆ ಈ ಪೀಠ ಶ್ರಮಿಸುವುದಿಲ್ಲ ಆದ ಕಾರಣ ಮಾನ್ಯ ಸದಸ್ಯರಾದಂತಹ ಶ್ರೀ ದೊಡ್ಡಣ್ಣ ಗೌಡ ಎಚ್ ಪಾಟೀಲ್ ಡಾಕ್ಟರ್ ಅಶ್ವಥ್ ನಾರಾಯಣ್ ಸಿ ಎನ್ ಎಸ್ಆರ್ ವಿಶ್ವನಾಥ್ ಬಿ ಎ ಬಸವರಾಜ್ ಎಂಆರ್ ಪಟೇಲ್ ಚನ್ನಬಸಪ್ಪ ಬಿ ಸುರೇಶ್ ಗೌಡ ಉಮ್ಮನಾಥ್ ಕೋಟ್ಯಾನ್ ಶರಣ್ ಸಲಗಾರ್ ಡಾಕ್ಟರ್ ಶೈಲೇಂದ್ರ ಬಿಲ್ದಲ್ ಸಿ ಕೆ ರಾಮಪೂರ್ತಿ ಯಶ್ಪಾಲ್ ಸ್ವರ್ಣ ಹರೀಶ್ ಬಿಪಿ ಡಾಕ್ಟರ್ ಭರತ್ ಶೆಟ್ಟಿ ವಿನಯ್ ಮುನಿರತ್ನ ಬಸವರಾಜ್ ಮುತ್ತಿಮೂಟ್ ಧೀರಜ್ ಮುನಿರಾಜ್ ಹಾಗೂ ಡಾಕ್ಟರ್ ಚಂದ್ರು ಲಮಾಣಿ ಇವರುಗಳು ಈ ದಿನ ಸದನದಲ್ಲಿ ಪೀಠದ ಆದೇಶವನ್ನು ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅವುಗಳು ನಡೆದಿಂದ ಅವರನ್ನು ನಾನು ಹೆಸರಿಸಿದ್ದೇನೆ ಸಚಿವರು ಸನ್ಮಾನ್ಯ ಅಧ್ಯಕ್ಷರೇ ನಾವು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿನ ಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಮುಖ್ಯಮಂತ್ರಿಗೆ ನಾವು ಹೇಳಿದ್ರೆ ಹೇಳಿದ್ರಿ ಖರೀದಿ ಮಾಡಿಕ ಯಾರು ಅಂತೇಳಿ ನಾನೇ ನಾನೇ ಗೌರವ ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ ಗೌರಿ ನಾಚಿಕೆ ಆಗಬೇಕು ಅವ್ರ ಮಂತ್ರಿ ಕಾಪಾಡಕ್ಕೆ ಯೋಗ್ಯತೆ ಇಲ್ಲ ಸರ್ಕಾರದ ಮಾನ ಮರ್ಯಾದೆ ವೈಯಕ್ತಿಕ ಜವಾಬ್ದಾರಿ ಮಾನ ಮರ್ಯಾದ ಮಂತ್ರಿನೂ ಕೂತ್ಕೊಂಡು ಏನು ಸದನಕ್ಕೆ ಅಗೌರವ ತಂದು ಒಬ್ಬ ಮಂತ್ರಿಗೆ ಸಹ ಯಾಕೆ ಕುತ್ಕೊಂತೀರ ನೀವು ನೀವೆಲ್ಲ ಮಂತ್ರಿಗಳಾಗಿ ಮಾಜಿ ಅಧ್ಯಕ್ಷ ನಾಳೆ ನಿಮ್ಗೂ ಆದ್ರೆ ಮಾತನಾಡಿ ನಿಮ್ಮ ನಾಯಕರು ಮಾತನಾಡೋರು ಅವರು ಸಹಿತ ಕಾಗದವನ್ನು ಬೀಸಿದ್ರು ಈ ಕಾಗದ ಈ ರೀತಿ ಒಂದು ಗುಂಡಾಗಿರಿ ವರ್ತನೆ ಮಾಡುವುದನ್ನು ಯಾವ ಕಾರಣಕ್ಕೂ ಈ ಸದನ ಸಹಿಸೋದು ಇಲ್ಲಿ ಶಿಸ್ತು ಇರಬೇಕು ಜನರ ಕಾಳಜಿ ಇರಬೇಕು ಪರಸ್ಪರ ಗೌರವ ಇರಬೇಕು ಪೀಠಕ್ಕೆ ಗೌರವ ನೀಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅದು ಕಾನೂನು ಹೌದು ನಿಯಮನೂ ಹೌದು ನಮ್ಮ ಕರ್ತವ್ಯನೂ ಹೌದು ಆದ್ರೆ ಅದಕ್ಕೆ ಧಿಕ್ಕರಿಸಿರ್ತಕ್ಕಂಥ ಈ ಎಲ್ಲರನ್ನ ಇಡೀ ಸಂದರ್ಭದಲ್ಲಿ ಸಂಸದೀಯ ಸಚಿವರಿಗೆ ಅನಿಸ್ತಿಲ್ವಾ ಉಳಿದಾಗ ನಾನ್ ಸಂಪುಟ ನಮ್ಮ ಸದನಕ್ಕೆ ಏನು ಕಳೆದುಕೊಂಡ್ರು ಏನು ಬೀಸೋದ್ರ ಮೂಲಕ ನಿಮ್ ಪಾಲ್ ನಾಲ್ಕು ನಿಮ್ಮ ಏನ್ ಮಾಡ್ತಾ ಇದ್ದಾರೆ ಅದಕ್ಕಾಗಿಲ್ಲ ಹದಿನೆಂಟು ಜನರನ್ನ ದಯಮಾಡಿ ತಾವು ತಕ್ಷಣದಿಂದ ಜಾರಿಗೆ ಬರುವಂತೆ ಆರು ತಿಂಗಳವರೆಗೆ ಸದನಕ್ಕೆ ಬಾರದಂತೆ ಸಭೆ ಹಿಡಿಬೇಕು ಹಾಗೆ ಅಂತ ಹೇಳಿ ನೀವು ತಂದಿರತಕ್ಕಂಥ ಇದಕ್ಕೆ ನಾನು ಸಂಬಂಧಿಸ್ತೇನೆ ಈಗ ಪ್ರಸ್ತಾವನಾ ಸಭೆ ಮಾತ್ರಕ್ಕೆ ಹಾಕುತ್ತೇನೆ ಪ್ರಸ್ತಾವನೆ ಹೀಗಿದೆ ಮಾನ್ಯ ಸದಸ್ಯರುಗಳಾದ ದೊಡ್ಡ ಗೌಡ ಪಾಟೀಲ್ ಡಾಕ್ಟರ್ ಅಶ್ವತ್ಥನಾರಾಯಣ ಎಸ್ಆರ್ ಪಟೇಲ್ ಬಿಎ ಬಸವರಾಜ್ ಎಂಆರ್ ಅಮ್ಮನ ಸಲಹೆ ಶೈಲರ್ಮಣಿ ಹರೀಶ್ ಬಿಪಿ ಡಾಕ್ಟರ್ ಶಕ್ತಿ ಮುನಿರಾಜ್ ಬಸವರಾಜ್ ಮುತ್ತಿಮು ಧೀರಾಜ್ ಮುನಿರಾಜ್ ಮತ್ತು ಚಂದ್ರ ಲಮಣಿ ಇವರುಗಳು ಈ ದಿನ ಸದನದ ಪೀಠದಲ್ಲಿ ಪೀಠದ ಆದೇಶ ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅರ್ಜಿ ಉಂಟು ಮಾಡುತ್ತಾ ಅಶಿಸ್ತಿನಿಂದ ಅಗೌರವದಿಂದ ನಡೆದುಕೊಂಡಿರುವ ಕರ್ನಾಟಕ ವಿಧಾನಸಭೆಯ ನಡವಳಿಕೆ ನಿಯಮ ಮುನ್ನೂರ ಮೇರೆಗೆ ತಕ್ಷಣ ಜಾರಿಯಾಗಿರುವಂತೆ ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿಯಲು ಮಾಡಬೇಕು ಸಭೆ ಮುಂದೆ ಇದೆ ಪ್ರಸ್ತಾವದ ಪರವಾಗಿರುವುದು ಹೌದು ಎಂದು ಸೂಚಿಸಬೇಕು ಇಲ್ಲ ಎಂದು ಎಂದುಬೇಕು ಪ್ರಸ್ತಾವ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹವಾಮಾನ ಪರವಾಗಿದೆ ಪ್ರಸ್ತಾವ ಹೌದಾನರ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ